ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ದೇವದುರ್ಗ ತಾಲೂಕಿನ ರಾಮದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಯಾರಿಗೂ ಹೇಳದೆ ಗ್ರಾಮ ಸಭೆ ಮಾಡಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. 2021-22ನೇ ಸಾಲಿನ ವಿವಿಧ ವಸತಿ ಹೆಚ್ಚುವರಿ ಯೋಜನೆಯಡಿಯಲ್ಲಿ ರಾಮದುರ್ಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳಲ್ಲಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಯನ್ನ ಯಾರಿಗೂ ಮಾಹಿತಿ ನೀಡದೆ ಹಾಗೂ ಸಾರ್ವಜನಿಕವಾಗಿ ಡಂಗೂರ ಸಾರದೆ ಪಿಡಿಒ ಮತ್ತು ಅಧ್ಯಕ್ಷರು ತಮಗೆ ಬೇಕಾದವರನ್ನ ಆಯ್ಕೆ ಮಾಡಿದ್ದಾರೆ. ಪುನಃ ಗ್ರಾಮ ಸಭೆಯನ್ನ ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಡಂಗುರ ಸಾರಿ ಫಲಾನುಭವಿಗಳ ಯಾದಿಗಳನ್ನು ತಯಾರಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಹನುಮಂತ ಮನ್ನಾಪುರ್ ಜಿಲ್ಲಾ ಅಧ್ಯಕ್ಷರು ರಾಯಚೂರು, ಗಂಗಣ್ಣ ಹೋಬಳ್ಳಿ ಅಧ್ಯಕ್ಷರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ K Amrit Patil, KK2 news.
Gonda ಗ್ರಾಮ ಪಂಚಾಯತಿಯಲ್ಲಿ ಕೆಲವೊಂದು ವಾರ್ಡ್ಗಳಿಗೆ ವಿಷಯ ಗಮನಕ್ಕೆ ತರದೆ ಗ್ರಾಮ ಸಭೆ ಮಾಡಿ ಆಯ್ಕೆ ಪಟ್ಟಿಯನ್ನು ಮಾಡಿದ್ದಾರೆ. ಆ ಪಟ್ಟಿಯನ್ನು ರದ್ದುಪಡಿಸಿ ಪುನಃ ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ, ಪಂಚಾಯತಿಗೆ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಡಂಗೂರು ಸಾರಿಸಿ ಎಲ್ಲ ಜನಾಂಗದವರಿಗೆ ಏನಪ್ಪ ಅಂದ್ರೆ ಸಭೆ ಕರೆದು ಮನೆಗಳ ಆಯ್ಕೆ ಪಟ್ಟಿ ಮಾಡಬೇಕಾಗಿತ್ತು. ಅಧ್ಯಕ್ಷರು ಮತ್ತು PDO ಯಾರಿಗೆ ವಿಷಯ ಗಮನಕ್ಕೆ ತರದೆ ಮನ ಬಂದಂತೆ ಏನಪ್ಪ ಅಂದ್ರ ಫಲಾನುಭವಿಗಳನ್ನು ಆಯ್ಕೆ ಮಾಡಿರ್ತಾರೆ. ಆ ಆಯ್ಕೆ ಪಟ್ಟಿಯನ್ನು ರದ್ದು ಮಾಡಿಸಬೇಕು. ಮುಂದೆ ಪುನಃ ಏನಪ್ಪ ಅಂದ್ರ ಫಲಾನುಭವಿಗಳ ನೇಮಕ ಮಾಡಬೇಕಾದ್ರೆ ಮತ್ತೆ ಡಂಗೂರು ಸಾರಿಸಿ ಫಲಾನುಭವಿಗಳ ನೇಮಕ ಮಾಡಿ ಮತ್ತೆ ಏನಪ್ಪ ಅಂದ್ರೆ ಅಂಗವಿಕಲರಿಗೆ ಆದ್ಯತೆ ಕೊಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೂಡ ಮೊದಲೇ ಆದ್ಯತೆ ಕೊಡುವಂತ ಕೆಲಸ ಮಾನ್ಯ PDO ಅವರ ಅಧ್ಯಕ್ಷರು ಮಾಡಬೇಕು. ಆ ಕಾರಣಕ್ಕಾಗಿ ಮಾನ್ಯ EO ಸಾಹೇಬರಿಗೆ ಇವತ್ತು ಏನಪ್ಪ ಅಂದ್ರೆ ನಾವು ಅರಕಲಗೂಡ ಗ್ರಾಮ ಪಂಚಾಯತ್ ಸಭೆಯಲ್ಲಿ ಸಂಖ್ಯೆ 1ರಲ್ಲಿ 82 ಅರ್ಜಿಗಳು ಬಂದಿದ್ದು, ಅದರಲ್ಲಿ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡದೆ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಮನ ಬಂದಂತೆ ಗ್ರಾಮ ಪಂಚಾಯತ್ ಕುಳಿತು ಆಯ್ಕೆ ಮಾಡಿರೋ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕನುಸಾರವಾಗಿ ನಾವು ಅಡಕಲಗೂಡ ಗ್ರಾಮದ ಗ್ರಾಮಸ್ಥರು, ನಾಗರಿಕರು ಹಾಗೂ ಸಾರ್ವಜನಿಕರಾದ ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಗೋವನಗುಂಡ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಅಡಕಲಗುಡ್ಡ ಗ್ರಾಮದ ಗ್ರಾಮ ಸಭೆಯು ದಿನಾಂಕ 27/12/2023 ಆಗಿದ್ದು, ವಾರ್ಡ್ ಸಭೆಯ ದಿನಾಂಕ 19/12/2023 ಸಭೆಯಲ್ಲಿ ಒಟ್ಟು 82 ಅರ್ಜಿಗಳು ಬಂದಿರ್ತವೆ. ಆದರೆ ವಾರ್ಡ್ ಸಭೆಯಲ್ಲಿ ಬಂದಿರುವ ಅರ್ಜಿಗಳು ಪರಿಶೀಲನೆ ಮಾಡದೆ ಅವುಗಳಲ್ಲಿ ನಿರ್ಗತಿಕರಿಗೆ ಮನೆಗಳು ಕೊಡದೆ ಇಂತಹ ಅರ್ಜಿಗಳನ್ನು ತಿರಸ್ಕರಿಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಕುಳಿತು ತಮಗೆ ಬೇಕಿದ್ದ ಫಲಾನುಭವಿಗಳ ಆಯ್ಕೆ ಹೆಸರುಗಳನ್ನು ತಯಾರಿಸಿ ಅಂತ ಫಲಾನುಭವಿಗಳಿಗೆ ಅವರ ಹೆಸರಲ್ಲೇ ಮನೆಗಳು ಮಂಜೂರಿ ಮಾಡಲು ಯಾದಿಯನ್ನು ತಯಾರಿಸಿರುತ್ತಾರೆ. ಆದ್ದರಿಂದಾಗಿ ಗುಡಿಸಲುಗಳಲ್ಲಿ ವಾಸ ಮಾಡುವವರಿಗೆ ಮತ್ತು ನಿರ್ಗತಿಕರಿಗೆ ಬಹಳಷ್ಟು ಅನ್ಯಾಯವಾಗಿರುತ್ತದೆ.
2005ರಿಂದ 2023ರವರೆಗೆ ಮನೆಗಳಾಗಿರುವ ಫಲಾನುಭವಿಗಳನ್ನು ಬಿಟ್ಟು ಬೇರೆ ಫಲಾನುಭವಿಗಳಿಗೆ ಮನೆ ಕೊಡಬೇಕೆಂದು ತಾವೇ ಹೇಳಿದ್ರು. ಆದರೆ ಅದನ್ನು ಗಾಳಿಗೆ ತೂರಿ ಮರಳಿ ಈ ಮೊದಲು ಆಯ್ಕೆ ಆಗಿರುವ ಫಲಾನುಭವಿಗಳಿಗೆ ಆಯ್ಕೆ ಮಾಡಿ ಅಂಥವರಿಗೆ ಮನೆಗಳನ್ನು ಕೊಡಲು ಪಟ್ಟಿಯನ್ನು ತಯಾರಿಸಿರುತ್ತಾರೆ. ಆದ್ದರಿಂದಾಗಿ ನಮಗೆ ಬಹಳಷ್ಟು ತೊಂದರೆ ಆಗಿರುತ್ತದೆ. ಆದ ಕಾರಣ ದಯವಿಟ್ಟು ತಾವುಗಳು ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ನಿರ್ಗತಿಕರ ಮನೆಗಳನ್ನು ಇಲ್ಲದ ಫಲಾನುಭವಿಗಳಿಗೆ ಮನೆಗಳನ್ನು ಹಂಚಿಕೆ ಮಾಡಿಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.